ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ.
ಸದಾ ಸ್ಮರಣೀಯರಾದ ಮತ್ಸ್ಯ ಕೂರ್ಮ ವರಾಹಾಂಗೈ ನೃಸಿಂಹ ಮನುಜಾದಿಭಿಃ ಜಾತೇನ ನಿಧನಂ ಪ್ರಾಪ್ತಂ ವಿಷ್ಣುನಾಪಿ ಮಹಾತ್ಮನ, ವಿಷ್ಣುನಾಪಿ ಮಹಾತ್ಮನ. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ. ಜಂತುರ್ಮರಣ ಜನ್ಮಾಭ್ಯಾಂ ಪರಿಭ್ರಮತಿ ಚಕ್ರವತ್, ಪರಿಭ್ರಮತಿ ಚಕ್ರವತ್. ಸಾವು ಮನುಷ್ಯನಿಗೆ ಕಟ್ಟಿಟ್ಟು ಬುತ್ತಿ, ಯಾರನ್ನು ಬಿಟ್ಟಿಲ್ಲ ಇದು, ಯಾರನ್ನು ಬಿಡೋದು ಇಲ್ಲ. ನಾವೇನಾದರೂ ಶಾಶ್ವತವಾಗಿ ಇರಬೇಕು ಅಂತ ಬಯಸಿದರೆ ಆ ನಮ್ಮ ಬಯಕೆ ಎಂದೂ ಯಾರ್ದೂ ಪೂರ್ಣ ಆಗಿಲ್ಲ, ಆಗೋದೂ ಇಲ್ಲ. ಯೋಗ ಶಕ್ತಿಯಿಂದ ತಮ್ಮ ಆಯುಷ್ಯವನ್ನು ದೀರ್ಘಗೊಳಿಸಿಕೊಳ್ಳಬಹುದು, ಆದರೆ ಮರಣವೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾಡ್ಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯ ಆಗಿಲ್ಲ. ಯಾಕೆ ಅಂದರೆ ಇದು ಮೃತ್ಯುಲೋಕ, ಮರ್ತ್ಯಲೋಕ. ಮೃತ್ಯು ಅನ್ನೋದು ನಮ್ಮ ಬೆನ್ನೇ ಹತ್ತಿರ್ತದೆ. ಈ ಮೃತ್ಯುವಿನಿಂದ ಕೆಲವರು ಹೆದರ್ತಾರೆ, ಇನ್ನು ಕೆಲವರು ಈ ಮೃತ್ಯುವನ್ನು ವಿರೋಧಿಸ್ತಾರೆ. ಈ ಮೃತ್ಯು ಹೆದರಿದವ್ರನ್ನೂ ಬಿಡಂಗಿಲ್ಲ, ವಿರೋಧಿಸುವವ್ರನ್ನೂ ಬಿಡಂಗಿಲ್ಲ. ಮೃತ್ಯುವಿನಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಅನೇಕ ರಾಕ್ಷಸರು, ತಪಸ್ವಿಗಳು ಘೋರವಾದ ತಪಸ್ಸನ್ನು ಮಾಡಿ ದೇವರಿಂದ ವರ ಪಡ್ಕೊಂಡ್ರು. ಹಿರಣ್ಯಕಶ್ಯಪನ ಕಥೆ ನಿಮಗೆಲ್ಲ ಗೊತ್ತಿದೆ. ನನಗೆ ಮರಣನ ಬರಬಾರ್ದು ಅಂತ ಹೇಳಿ ಅವ ಏನು ಕೇಳ್ದ? ಮರಣ ಬರೋದಕ್ಕೆ ಏನೇನು ಅಡಚಣೆ ಮಾಡಬೇಕೋ, ಏನೇನು ಅಡೆತಡೆ ಒಡ್ಬೇಕೋ ಎಲ್ಲವನ್ನು ಒಡ್ದ. ನನಗೆ ಮನುಷ್ಯರಿಂದ ಸಾವಾಗಬಾರ್ದು, ಪ್ರಾಣಿಗಳಿಂದ ಸಾವಾಗಬಾರ್ದು, ನಾನು ಹೊಸ್ತಲು ಒಳಗೂ ಸಾಯಬಾರ್ದು, ಹೊಸ್ತಲಿನ ಹೊರಗೂ ಸಾಯಬಾರ್ದು, ಸೂರ್ಯ ಉದಯ ಆದಾಗನೂ ನಾ ಸಾಯಬಾರ್ದು, ಸೂರ್ಯ ಅಸ್ತ ಆದಾಗನೂ ನಾ ಸಾಯಬಾರ್ದು.
ಎಷ್ಟು ಅಡಚಣೆ ನೋಡ್ರಿ, ಎಷ್ಟು ಅಡ್ಡೆ ಒಡ್ಡಿದ. ಆದ್ರೆ ಮೃತ್ಯು ಅವನ ಎಲ್ಲ ಕಂಡೀಷನ್ಗಳನ್ನು ಪೂರ್ಣ ಮಾಡಿ ವಿಷ್ಣುನೇ ನರಸಿಂಹ ಅವತಾರವನ್ನು ತಾಳಿ, ನರಸಿಂಹ ಅಂದ್ರೆ ಅದು ಪ್ರಾಣಿನೂ ಅಲ್ಲ, ಮನುಷ್ಯನೂ ಅಲ್ಲ, ದೇವರು ಅಲ್ಲ. ಹೊಸ್ತಲ ಮ್ಯಾಲ, ಹೊಸ್ತಲು ಒಳಗೂ ಅಲ್ಲ, ಹೊಸ್ತಲು ಹೊರಗೂ ಅಲ್ಲ, ಹೊಸ್ತಲ ಮೇಲೇ ಕುಂಡ್ರಿಸ್ಕೊಂಡು. ಮತ್ತು ಅಷ್ಟೇ ಅಲ್ಲ, ಹಿರಣ್ಯ ಕಶ್ಯಪಗೆ ಸೂರ್ಯನ್ ತೋರಿಸ್ತಾನವ, ನೋಡು ನೀ ಕೇಳಿದ್ದೆಲ್ಲ, ಸೂರ್ಯ ಉದಯ ಆಗಬಾರ್ದು, ಸೂರ್ಯ ಅಸ್ತ ಆಗಿರಬಾರ್ದು ಅಂತ ಹೇಳಿ ಅರ್ಧ ಮುಳುಗ್ಯಾನ, ಅರ್ಧ ಇನ್ನೂ ಸೂರ್ಯ ಅದಾನ. ಅದಕ್ಕೆ ನಿನ್ನ ಕಂಡೀಷನ್ ಪ್ರಕಾರನ ನಿನಗೆ ಮೃತ್ಯುವನ್ನು ಕೊಡ್ತಾ ಇದ್ದೇನೆ ಅಂತ ಹೇಳಿ ಆ ಸಮಯಕ್ಕೆ ಅವನ ಹೊಟ್ಟೆಯನ್ನು ಬಗೆದು ಹಿರಣ್ಯಕಶ್ಯಪನ ವಧ ಮಾಡ್ತಾನೆ, ಸಂಹಾರ ಮಾಡ್ತಾನೆ. ಹೇಳೋದಕ್ಕೆ ಕಾರಣ ಏನು ಅಂದ್ರೆ, ಈ ಪ್ರಪಂಚದಲ್ಲಿ ಯಾರೂ ಕೂಡ ಶಾಶ್ವತ ಅಲ್ಲ. ಯಾರೂ ಶಾಶ್ವತರಲ್ಲ ಅನ್ನೋದು ಎಷ್ಟು ಸತ್ಯನೋ ಅದರ ಜೊತೆಗೆ ಯಾವುದೂ ಶಾಶ್ವತ ಅಲ್ಲ ಅನ್ನೋದು ಕೂಡ ಮತ್ತೊಂದು ಸತ್ಯ. ಈ ಸತ್ಯವನ್ನು ನಾವು ತಿಳ್ಕೊಳ್ಬೇಕನ್ನೋದ್ರ ಸಲುವಾಗೇನೆ ಪ್ರಪಂಚದ ವಸ್ತುಗಳ ಏನೊಂದು ಅಶಾಶ್ವತತೆ ಇದೆ ಅದು ನಮಗೆ ಗೊತ್ತಾಗಬೇಕು ಅನ್ನೋದರ ಸಲುವಾಗೇನೆ ರೇಣುಕ ಭಗವತ್ಪಾದರು ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಹುಟ್ಟಿದ ಮನುಷ್ಯನಿಗೆ ಸಾವು ನಿಶ್ಚಿತವಾದದ್ದು, ಖಚಿತವಾದದ್ದು. ಅದನ್ನು ನಾವು ಮರಿತೀವಿ. ಒಬ್ಬ ಕವಿ ಒಂದು ಸುಂದರವಾದ ಮಾತನ್ನು ಹೇಳಿದ್ದಾನೆ. ನಾವು ಜೀವನದೊಳಗ ಎರಡು ಮಾತನ್ನು ಯಾವಾಗಲೂ ನೆನಪಿಟ್ಕೋಬೇಕಂತ, ಇನ್ನು ಎರಡು ಮಾತುಗಳನ್ನು ತಕ್ಷಣ ಮರ್ತು ಬಿಡ್ಬೇಕಂತ. ನೆನಪಿಟ್ಟುಕೊಳ್ಳೋ ಮಾತು ಮೊದಲು ಹೇಳೋನೋ ಏನು ಮರೆಯೋ ಮಾತು ಮೊದಲು ಹೇಳೋನೋ? ಹಾ, ಮರೆಯೋದು ಮೊದಲು ಹೇಳೋನು. 4000 ಕಿತಾಬ್ ಪಢೋ ಮಗರ್ ಚಾರ್ ಬಾತೆ ಯಾದ್ ರಖೋ ಅಂತ ಹೇಳ್ತಾರೆ. ಅವೇ ಈ ನಾಲ್ಕು ಮಾತು. 4000 ಪುಸ್ತಕ ಓದಿದರೂ ಪರವಾಗಿಲ್ಲ, ಓದದೇ ಇದ್ರೂ ಪರವಾಗಿಲ್ಲ, ಈ ನಾಲ್ಕು ಮಾತು ಮಾತ್ರ ನೆನಪಿಟ್ಟುಕೋ ಅಂತ ಹೇಳ್ತಾರೆ. ಅದರ ಎರಡು ಮರೆಯು, ಎರಡು ನೆನಪಿಟ್ಟುಕೊಳ್ಳು. ನೀವು ಕೇಳ್ದಂಗೆ ಮರೆಯುವ ಮಾತ ಮೊದಲು ಹೇಳ್ತೇನೆ ನಿಮಗೆ. ಮರಿಬೇಕಾದ ಮಾತು ಯಾವುದು ಅಂತ ಕೇಳಿದ್ರೆ, ನಿಮಗೆ ಯಾರಾದರೂ ಕೆಟ್ಟದ್ದನ್ನು ಮಾಡಿದರು ಅಂದ್ರೆ, ನಿಮಗೆ ಯಾರಾದರೂ ಅಪಚಾರ ಮಾಡಿದರು ಅಂದ್ರೆ, ನಿಮಗೆ ಯಾರಾದರೂ ದ್ರೋಹ ಬಗೆದಿದ್ರು ಅಂದ್ರೆ, ಆವಾಗ ಅದನ್ನು ತಕ್ಷಣ ಮರ್ತು ಬಿಡ್ಬೇಕು ಅಂತ ಹೇಳ್ತಾರೆ.
ನಿಮಗೆ ಯಾರಾದರೂ ಕೆಟ್ಟದ್ದನ್ನು ಮಾಡಿದ್ದನ್ನು ನೀವು ನೆನಪಿನಾಗ ಇಟ್ಕೊಂಡ್ರಿ ಅಂದ್ರೆ ಅವನ ಬಗ್ಗೆ ನಿಮಗೆ ಸಿಟ್ಟು ಬರ್ತದ, ಅವನ ಬಗ್ಗೆ ನಿಮಗೆ ದ್ವೇಷ ಶುರುವಾಗ್ತದ, ಅವನ ಮೇಲೆ ನಿಮಗೆ ಆಕ್ರೋಶ ಶುರುವಾಗ್ತದ. ಅಷ್ಟೇ ಅಲ್ಲ, ಯಾವಾಗ ಅವನ ಮೇಲೆ ಸೇಡು ತೀರ್ಸ್ಕೊಳ್ಳಿ ಅಂತ ಕಾಯೋದು ಶುರುವಾಗ್ತದೆ. ಅದನ್ನ ನೆನಪಿಟ್ಕೊಂಡ್ರಿ ಅಂದ್ರೆ ನಿಮಗೆ ತ್ರಾಸ ಆಗ್ತದೆ. ಅವ ಮಾಡಿದವ ಮಾಡ್ತಾನ, ಆದ್ರೆ ನೀವು ಮರೆತು ಬಿಟ್ರಿ ಅಂದ್ರೆ ಅವನು ಶಾಂತ, ನೀವು ಸಮಾಧಾನ. ಇನ್ನೊಬ್ಬರು ಮಾಡಿರುವಂತಹ ಅಪಕಾರವನ್ನು ತಕ್ಷಣ ಮರ್ತು ಬಿಡ್ಬೇಕು. ಇದು ಮೊದಲನೇ ಮರೆಯುವ ಮಾತು. ಇನ್ನು ಇನ್ನೊಂದು ಮರೆಯುವ ಮಾತು ಯಾವುದು ಅಂದ್ರೆ, ನೀವು ಯಾರಿಗಾದರೂ ಉಪಕಾರ ಮಾಡಿದ್ರಿ ಅಂದ್ರೆ ಅದನ್ನು ಮರ್ತು ಬಿಡ್ರಿ ಅಂತ ಹೇಳ್ತಾರೆ. ನೀವು ಒಳ್ಳೆಯದನ್ನು ಮಾಡಿದ್ರಿ ಅಂದ್ರೆ ಅದನ್ನು ಮರ್ತು ಬಿಡ್ಬೇಕು. ಆದ್ರೆ ನಿಮಗೆ ಯಾರು ಒಳ್ಳೆಯದನ್ನು ಮಾಡಿದ್ರು ಅಂದ್ರೆ ಅದನ್ನು ಮರಿಬಾರದು. ಧರ್ಮ ಕ್ಷರತಿ ಕೀರ್ತನಾತ್ ಅಂತ ಒಂದು ಧರ್ಮಶಾಸ್ತ್ರದ ಸೂಕ್ಷ್ಮ ಮಾತಿದೆ. ನಾವು ಮಾಡಿರುವಂಥ ಒಳ್ಳೆಯದನ್ನು, ನಾವು ಮಾಡುವಂಥ ಉಪಕಾರ, ದಾನ, ಧರ್ಮ, ಪುಣ್ಯ, ಪರೋಪಕಾರವನ್ನು ನೆನಪಿಟ್ಕೊಂಡು ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ಅದನ್ನು ನಾವು ಮೆಲುಕು ಹಾಕ್ತಾ ಹೋದ್ವಿ ಅಂದ್ರೆ ಅದರಿಂದ ಆಗುವ ದುಷ್ಪರಿಣಾಮ ಏನು ಅಂದ್ರೆ, ಮೊದಲನೇದು ನಮ್ಮೊಳಗೆ ಅಹಂಕಾರ ಬರ್ತದೆ, ನಾನು ಇದನ್ನು ಮಾಡಿದೆ ಅಂತ ಅನ್ನೋ ಅಹಂಕಾರ ಬರ್ತದೆ. ಎರಡನೇದು, ಮಾಡೋದ್ರಿಂದ ನಮಗೇನು ಪುಣ್ಯ ಬಂದಿರ್ತದಲ್ಲ, ಆ ಪುಣ್ಯ ಇನ್ನೊಬ್ಬರ ಮುಂದೆ ಹೇಳ್ಕೋತ ಹೋಗೋಣದರಿಂದ ಕಡಿಮೆ ಆಕ್ಕೋತ ಹೋಗ್ತದೆ, ಕಡಿಮೆ ಆಕ್ಕೋತ ಹೋಗ್ತದೆ. ಧರ್ಮ ಕ್ಷರತಿ ಕೀರ್ತನಾತ್. ನಿಮ್ಗೊಂದು ಕ್ಯಾಲ್ಕುಲೇಷನ್ ಹೇಳಬೇಕು ಅಂದರೆ, ನೀವು ಯಾರಿಗಾದರೂ ಯಾವುದೋ ಒಂದು ಕಾರ್ಯಕ್ರಮಕ್ಕೋ ಯಾವುದೋ ಒಂದು ಪುಣ್ಯದ ಕೆಲಸಕ್ಕೋ ಒಂದು 10,000 ರೂಪಾಯಿ ಕೊಟ್ರಿ ಅಂತ ಇಟ್ಕೊಳ್ರಿ. ನೀವು 10,000 ರೂಪಾಯಿ ಕೊಟ್ಟದ್ದನ್ನು ಯಾರ ಮುಂದಾದರೂ ನಾನು 10,000 ರೂಪಾಯಿ ಕೊಟ್ಟೇನಿ ಅಂತ ಹೇಳಿದ್ರಿ ಅಂದ್ರೆ ಅದರೊಳಗೆ ಏನು ಅದು ನಿಮಗೆ 10,000 ರೂಪಾಯಿ ಕೊಡೋದ್ರಿಂದ ಏನು ಪುಣ್ಯ ಬರ್ತದಲ್ಲ, ಆ ಪುಣ್ಯದೊಳಗೆ 10% ಕಟ್ ಆಗ್ತದೆ. ಒಂದು ಸರ ಹೇಳಿದ್ರಿ ಅಂದ್ರೆ 10% ಕಟ್, ಎರಡು ಸರ ಹೇಳಿದ್ರೆ 20% ಕಟ್, ಮೂರು ಸರ ಹೇಳಿದ್ರೆ 30% ಕಟ್. ಹಿಂಗೆ 10,000 ರೂಪಾಯಿ ಕೊಟ್ಟು 10 ಸಾರಿ ನೀವು ಯಾರ ಮುಂದರೆ ಹೇಳಿದ್ರಿ ಅಂದ್ರೆ 100%.
ಅಂದ್ರೆ ನೀವು ಕೊಟ್ಟೂ ಕೂಡ ಕೊಡ್ಲಾರ್ದಂಗೆ ಆಗ್ತದೆ, ಕೊಟ್ಟರೂ ಕೊಡ್ಲಾರ್ದಂಗೆ ಆಗ್ತದೆ. ಆದ್ರೆ ನೀವು ಕೊಟ್ಟಿದ್ದನ್ನು ಇನ್ನೊಬ್ರು ಹೇಳಿ, ಇನ್ನೊಬ್ರು ಹೇಳೋದ್ರಲ್ಲಿ ಏನು ತೊಂದರೆ ಇರಂಗಿಲ್ಲ. ನಿಮ್ಮದು ನೀವು ಹೇಳ್ಕೋಬಾರ್ದು. ನಿಮ್ಮದನ್ನು ನೀವು ಮಾಡಿರುವಂಥ ಒಳ್ಳೆಯದನ್ನು ಮರ್ತು ಬಿಡಬೇಕು ಅಂತ ಹೇಳ್ತಾರೆ, ಮರ್ತು ಬಿಡಬೇಕು ಅಂತ. ಈ ಅಹಂಕಾರ ಬಹಳ ಸೂಕ್ಷ್ಮ ಇರ್ತದೆ. ನಾವು ನಿನ್ನೆ ಹೇಳಿದಿವಲ್ಲ, ಬಿಟ್ಟೆನೆಂದರೆ ಬಿಡದಿ ಮಾಯೆ ಅಂತ. ಕೊಟ್ಟೇನನ್ನು ಅಭಿಮಾನ ಬರಬಾರ್ದು ಅಂತ ತಿಳ್ಕೊಂಡು ಕೆಲವರು ಗುಪ್ತದಾನ ಅಂತ ಬರೆಸ್ತಾರ. ಗುಪ್ತದಾನ ಬರೆಸಿದ ಮೇಲೂ ಒಳಗೆ ಅಭಿಮಾನ ತುಂಬಿಕೊಂಡಿರ್ತದೆ, ಅದು ಹೋಗಿರಂಗಿಲ್ಲ ಇನ್ನು. ಒಂದು ಕಡೆ ಕಾರ್ಯಕ್ರಮದೊಳಗೆ ಹಿಂಗಾಯ್ತು, ಎಲ್ಲರದು ಪಟ್ಟಿ ಓದ್ತಿದ್ರು, ಕೊಟ್ಟವ್ರದೆಲ್ಲ ಲಿಸ್ಟ್ ಓದ್ತಿದ್ರು, ಅವ್ರವ್ರ ಹೆಸರು ಹೇಳಿ ಕೊಟ್ಟದ್ದನ್ನೆಲ್ಲ ಹೇಳಿದರು. ಕೊನೆಗೆ ಏನು ಮಾಡಿದರು ಅಂತಂದ್ರೆ ಗುಪ್ತದಾನ 1000 ರೂಪಾಯಿ ಅಂತ ಓದ್ಬಿಟ್ಟವ. ತಕ್ಷಣ ಗುಪ್ತದಾನ ಕೊಟ್ಟವ ಅಲ್ಲೇ ಕೂತ್ಕೊಂಡಿದ್ದ. ಅವ ಎದ್ದು ನಿಂತು 1000 ಅಲ್ಲಪ್ಪ 10,000 ಕೊಟ್ಟನೆ, ಇನ್ನೊಂದು ಪೂಜೆ ಜೋಡಿಸ್ಕೋ ಅದಕ್ಕಂದವ. ಎಲ್ಲೆತ್ತು ಗುಪ್ತದಾನ? ಒಳಗಿಂದ ಮರಿಬೇಕದನ್ನ. ಬಲಗೈಯಿಂದ ಕೊಟ್ರೆ ಎಡಗೈ ಗೊತ್ತಾಗಬಾರ್ದಂತ. Siddhanta shikhamani ಯಲ್ಲಿ ಅದಕ್ಕೆ ಸಹಜದಾನ, ಸಹಜದಾನ ಅಂತ ಕರ್ಕೊಂಡು ಬಂದಾರೆ. ಹಿಂಗೆ ನಾವು ಮಾಡಿರುವಂತಹ ಉಪಕಾರವನ್ನು ಮರೆತು ಬಿಡಬೇಕು. ನಮಗೆ ಯಾರಾದರೂ ಅಪಕಾರ ಮಾಡಿದರು ಅಂದ್ರೆ ಅದನ್ನು ಮರೆತು ಬಿಡಬೇಕು. ಎರಡು ಸಂಗತಿಗಳನ್ನು ಮರೆಯೋದು. ಇನ್ನು ನೆನಪು ಇಟ್ಕೊಳ್ಬೇಕಾಗಿರುವಂಥ ಎರಡು ಸಂಗತಿಗಳು. ಅದರೊಳಗೆ ಒಂದು, ದೇವರೊಬ್ಬ ಅದಾನ, ನಾವು ಮಾಡೋದನ್ನೆಲ್ಲ ಅವನು ನೋಡ್ತಾ ಇರ್ತಾನ. ಇದನ್ನ ನೆನಪಿಟ್ಕೋಬೇಕು ಪಕ್ಕ. ನಾವೇನೇ ತಪ್ಪು ಮಾಡಿದರೂ ಕೂಡ ಒಂದು ಸಂಗತಿಯನ್ನು ಬಹಳ ಎಚ್ಚರಿಕೆಯಿಂದ ಗಮನಿಸ್ತಾ ಇರ್ತೀವಿ. ಏನು ಅಂದ್ರೆ, ನಾನು ಮಾಡೋ ತಪ್ಪನ್ನು ಯಾರೂ ನೋಡಬಾರ್ದು, ಯಾರಿಗೂ ಇದು ಗೊತ್ತಾಗಬಾರ್ದು ಅಂತ ಒಳಗೆ ಇಟ್ಕೊಂಡೇನೆ ಅಪರಾಧವನ್ನು, ತಪ್ಪುಗಳನ್ನು ಮನುಷ್ಯ ಮಾಡ್ತಾ ಇರ್ತಾನೆ. ಮತ್ತು ದೇವರು ಒಬ್ಬ ಅದಾನ, ನಾವು ಮಾಡುವಂಥ ಪ್ರತಿಯೊಂದನ್ನು ಅವನು ನೋಡ್ತಾ ಇರ್ತಾನೆ ಅನ್ನೋ ಎಚ್ಚರಿಕೆ ನಮ್ಮಲ್ಲಿತ್ತು ಅಂದ್ರೆ ಆ ಮನುಷ್ಯ ಎಂದೂ ತಪ್ಪು ಮಾಡ್ಲಿಕ್ಕೆ ಹೋಗಂಗಿಲ್ಲ. ಅಂದ್ರೆ ಈ ನಮ್ಮ ಸ್ಮರಣೆ, ನೆನಪು ನಮ್ಮನ್ನು ತಪ್ಪಿನಿಂದ ಉಳಿಸ್ತದೆ, ತಪ್ಪು ಮಾಡ್ಲಾರ್ದಂಗೆ ನೋಡ್ಕೊಳ್ತದೆ. ಅದಕ್ಕಾಗಿ ಮೊದಲನೇದು ನೆನಪಿಟ್ಟುಕೊಳ್ಬೇಕಾಗಿರೋದು, ದೇವರು ಒಬ್ಬ ಅದಾನ, ನಾವು ಮಾಡೋದನ್ನೆಲ್ಲ ಅವನು ನೋಡ್ತಾ ಇರ್ತಾನ.
ಇದ್ರ ಜೊತೆಗೆ ಇನ್ನೊಂದು ಮಾತನ್ನು ಸೇರಿಸ್ಕೊಳ್ಬೋದು ನಾವು. ಏನು ಅಂದ್ರೆ, ನಾವು ಏನು ಮಾಡಿದರೂ ಕೂಡ ಮಾಡಿದ್ದಕ್ಕೆ ಯೋಗ್ಯವಾಗಿರುವಂಥ ಪ್ರತಿಫಲವನ್ನು ಆ ದೇವರು ನಮಗೆ ಕೊಡ್ತಾನೆ. ಇದು ನೆನಪಿಟ್ಟುಕೊಳ್ಬೇಕಾಗಿರುವಂಥ ಮೊದಲನೇ ಸಂಗತಿ. ಇನ್ನೊಂದು ಎರಡನೇ ಸಂಗತಿ ನೆನಪಿಟ್ಟುಕೊಳ್ಬೇಕಾಗಿರೋದು ಯಾವುದು ಅಂದ್ರೆ, ನಾವು ಒಂದು ದಿವಸ ಸಾಯ್ತೀವಿ. ನಾವು ಸಾಯೋ ಕಾಲಕ್ಕೆ ನಮ್ಮ ಜೊತೆಗೆ ಏನೂ ಬರಂಗಿಲ್ಲ. ಇದನ್ನೊಂದು ನೆನಪಿಟ್ಕೋಬೇಕು. ಇದನ್ನು ಯಾವಾಗಲೂ ನೆನಪಿಟ್ಕೋಬೇಕು. ವಿಶೇಷವಾಗಿ ರಾತ್ರಿ ಮಲ್ಕೊಳ್ಳುವಾಗ ಮಾತ್ರ ಇದನ್ನು ನೆನಪು ಮಾಡ್ಕೊಂಡು ಮಲ್ಕೋಬೇಕು, ಆರಾಮ್ ನಿದ್ದೆ ಹತ್ತದ. ಎಚ್ಚರ ಆದ್ಮೇಲೆ ಬೇಕಾದ್ರೆ ನಾ ಇನ್ನು 1000 ವರ್ಷ ಬದುಕೋದಿನಂತ ಅನ್ಕೋರಿ ನೀವು. ಕೊನೆ ಪಕ್ಷ ಮಲ್ಕೊಳ್ಳುವಾಗರೆ ಇದನ್ನ ನೆನಪು ಮಾಡ್ಕೊಂಡು ಮಲ್ಕೊಂಡ್ರಿ ಅಂದ್ರೆ ನಿಶ್ಚಿಂತೆಯಾಗಿ ನಿದ್ದೆ ಮಾಡ್ತೀರಿ, ಕಣ್ತುಂಬ ನಿದ್ದೆ ಆಗ್ತದೆ. ಯಾಕಂದ್ರೆ ಒಂದು ದಿವ್ಸ ನಾವು ಬಿಟ್ಟು ಹೋಗೋವನ ಅದೀನಿ, ಹೋಗುವಾಗ ಯಾವುದೋ ನಮ್ಮ ಜೊತೆಗೆ ಬರಂಗಿಲ್ಲ ಅಂದಮೇಲೆ ಚಿಂತೆ ಮಾಡೋ ಅವಶ್ಯಕತೆ ಏನದ? ಯಾರ ಜೊತೆಗೆ ಜಗಳ ಆದ್ರೂ, ಏನು ಲುಕ್ಸಾನ್ ಆದ್ರೂ, ಏನು ಲಾಭ ಆದ್ರೂ ಎಲ್ಲ ಇಲ್ಲೇ ಉಳಿಯೋದದ. ಏನೂ ನಾ ತೊಗೊಂಡು ಹೋಗಂಗಿಲ್ಲ. ಒಂದು ದಿವ್ಸ ನಾನೇ ಹೋಗೋದಿನ ಅಂದಮೇಲೆ ಯಾಕೆ ಇಷ್ಟೆಲ್ಲ ಬಡ್ದಾಡೋದು, ಯಾಕೆಲ್ಲ ಟೆನ್ಷನ್ ಮಾಡ್ಕೊಳ್ಳೋದು, ಯಾಕೆ ಇಷ್ಟು ಹತಾಶರಾಗೋದು ಅನ್ನೋ ಎಚ್ಚರಿಕೆ ನಮಗೆ ಬರ್ತದೆ. ಅದಕ್ಕಾಗಿ ಈ 4 ಸಂಗತಿಗಳನ್ನು ನಾವು ಯಾವಾಗಲೂ ನೆನಪಿಟ್ಕೋಬೇಕು. ಒಂದು, ದೇವರೊಬ್ಬ ಅದಾನ, ನಾವು ಮಾಡೋದೆಲ್ಲ ನೋಡ್ತಾನ, ನಾವು ಮಾಡಿದ್ದಕ್ಕೆ ತಕ್ಕನಾದ ಪ್ರತಿಫಲ ಕೊಡ್ತಾನ. ಒಂದು ದಿವಸ ನಾವು ಸಾಯ್ತೀವಿ, ಸಾವು ನಮಗೆ ಬರ್ತದೆ. ಪ್ರತಿ ಸಂದರ್ಭದಲ್ಲಿ ನೆನಪಿಸ್ಕೋಬೇಕು, ಅದನ್ನು ಸುಮ್ಮನೆ ನೆನಪಿಸ್ಕೊಳ್ಳೋದು ಅಷ್ಟೇ. ಆಮೇಲೆ ನಾವು ಹೋಗೋ ಕಾಲಕ್ಕೆ ಏನೂ ತೊಗೊಂಡು ಹೋಗಂಗಿಲ್ಲ. ಯಾರಾದರೂ ನಮಗೆ ಅಪಕಾರ ಮಾಡಿದ್ರು ಅಂದ್ರೆ ಅದನ್ನು ಮರ್ತು ಬಿಡಬೇಕು. ನಾವು ಯಾರಿಗಾದರೂ ಉಪಕಾರ ಮಾಡಿದ್ದೀವಿ ಅಂದ್ರೆ ಅದನ್ನು ಮರ್ತು ಬಿಡಬೇಕು. ಈ 4 ಸಂಗತಿಗಳು ನಮ್ಮ ಜೀವನದ ಅಮೂಲ್ಯವಾಗಿರುವಂತಹ ಬಾಳಿನ ಬುತ್ತಿ. ಇವುಗಳನ್ನು ನಾವು ಕಟ್ಕೊಂಡು ಹೋದಿವಿ ಅಂದ್ರೆ ನಮ್ಮ ಜೀವನ ಆನಂದವಾಗಿರ್ತದೆ, ಖುಷಿಯಾಗಿರ್ತದೆ, ಸಂತೋಷವಾಗಿರ್ತದೆ. ಇಂತಹ ಅಮೂಲ್ಯ ಸಂಗತಿಗಳಲ್ಲಿ ಒಂದು ಸಂಗತಿಯನ್ನು siddhanta shikhamani ಹೇಳ್ತದೆ. ಜಾತಶ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಮತ್ತು ಮತ್ತೊಂದು ಸಮಾಧಾನದ ಸಂಗತಿ ಏನು ಅಂದ್ರೆ, ಹುಟ್ಟಿದ ಮೇಲೆ ನೀವು ಸಾಯ್ತೀರಿ, ಇದು ನಿಶ್ಚಿತನೇ. ಅಕಸ್ಮಾತ್ ನಿಮ್ಮಲ್ಲಿ ಏನಾದರೂ ವಾಸನೆಗಳು ಉಳ್ಕೊಂಡಿದ್ದು ಅಂದ್ರೆ ಸತ್ತ ಮೇಲೆ ಮತ್ತೆ ನೀವು ಹುಟ್ಟಿ ಬರ್ತೀರಿ.
ಹೋಗೋರು ಅತ್ತ ಹೋಗಂಗಿಲ್ಲ, ಮತ್ತೆ ಬರೋ ಸಾಧ್ಯತೆ ಇರ್ತದೆ. ಇದನ್ನು ಸಮಾಧಾನಂತರ ತಿಳ್ಕೊಳ್ಳೋದು, ಬಂಧನಂತರ ತಿಳ್ಕೊಳ್ಬಹುದು. ಆ ದೃಷ್ಟಿಯಿಂದ ಸಂಸಾರದಲ್ಲಿರುವಂತಹ, ಪ್ರಪಂಚದಲ್ಲಿರುವಂತಹ ಪ್ರತಿಯೊಂದು ವಸ್ತುಗಳು ಕೂಡ ಒಂದು ದಿವಸ ನಾಶ ಆಗ್ತವೆ. ನಾಶ ಇಲ್ಲದ ವಸ್ತು ಜಗತ್ತಿನೊಳಗೆ ಯಾವುದು ಕೂಡ ಇಲ್ಲ. ಎಷ್ಟೋ ಬಿಲಿಯನ್ ವರ್ಷಗಳಿಂದ ಸೂರ್ಯ ನಮಗೆ ಬೆಳಕ ಕೊಡ್ತಾ ಇದ್ದಾನೆ ಅಂದ್ರೂ ಕೂಡ ಅವನಿಗೂ ಕೂಡ ಒಂದು ಕಾಲದ ಮಿತಿ ಇದೆ. ಮುಂದೆ ಎಷ್ಟೋ ಬಿಲಿಯನ್ ವರ್ಷಗಳ ನಂತರ ಧಗ ಧಗ ಉರಿತಾ ಇರುವಂಥ ಇವತ್ತಿನ ಸೂರ್ಯ ತಣ್ಣಗಾಗ್ತಾನ ಅನ್ನೋದನ್ನು ಕೇವಲ ಧರ್ಮ ಅಲ್ಲ, ಇವತ್ತು ವಿಜ್ಞಾನನೂ ಕೂಡ ಈ ಮಾತನ್ನು ಹೇಳ್ತದೆ. ಅದಕ್ಕಾಗಿ ಯಾವುದು ಕಾಣಿಸ್ತದನೋ ಅದು ಒಂದು ದಿವಸ ಕಣ್ಮರೆ ಆಗ್ತದೆ. ಯಾವುದು ತೋರ್ತದನೋ ಅದು ಅಡಗ್ತದ. ಯಾವುದು ಉದಯ ಆಗ್ತದನೋ ಅದು ಅಸ್ತ ಆಗ್ತದೆ. ಇದು ಜೀವನದ ಸತ್ಯ. ಈ ಸತ್ಯವನ್ನು ನಾವು ಅರ್ಥೈಸಿಕೊಂಡಾಗ ಈ ವಸ್ತುಗಳ ಜೊತೆಗೆ ನಾವು ಹೆಂಗಿರಬೇಕೋ ಹಂಗಿರುವಂತಹ ವಿರಕ್ತ ಮನೋಭಾವ, ವೈರಾಗ್ಯ ಮನೋಭಾವ, ವೀತರಾಗ ಮನೋಭಾವ ನಮ್ಮಲ್ಲಿ ಉಂಟಾಗ್ತದೆ. ಜಗತ್ತಿನ ಜೊತೆಗೆ, ಜಗತ್ತಿನಲ್ಲಿ, ಜಗತ್ತಿನ ಜನರ ಜೊತೆಗೆ ನಾವು ಇದ್ರೂ ಕೂಡ ನೀರಿನೊಳಗೆ ಕಮಲಿದ್ದಂಗೆ ನಿರ್ಲಿಪ್ತ ಮನೋಭಾವನೆಯಿಂದ ಇರಲಿಕ್ಕೆ ನಾವು ಸಾಧ್ಯ ಇದೆ. ಇದೇ ಸಂಸಾರ ಹೇಯ ಅಂತ ಕರೆಸ್ಕೊಳ್ತದೆ. ಈ ಭಾವನೆಯನ್ನು ನಾವು ಅಳವಡಿಸಿಕೊಳ್ಬೇಕು ಅನ್ನುವಂಥ ಕರೆಯನ್ನು ಇವತ್ತಿನ ವೇದಿಕೆಯ ಮೂಲಕ ಕೊಡಮಾಡ್ತಾ, ಇಂತಹ ಅಮೂಲ್ಯವಾದ ಸಂಗತಿಗಳನ್ನು ಸಂಸಾರ ಹೇಯ ಸ್ಥಳದಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರು ಉಪದೇಶ ಮಾಡ್ತಾ ಸಾಕ್ತಾರೆ. ಒಂದೊಂದೇ ಸಂಗತಿಯನ್ನು ನಾವು ನಿಮ್ಮೆಲ್ಲರ ಮುಂದೆ ವಿಶದವಾಗಿ ಉಪದೇಶ ಮಾಡ್ತಾ ಸಾಕ್ತೇವೆ. ಇವತ್ತು ಜೀವನದ ಅನಿಶ್ಚಿತತೆ, ನಾಳೆ ಮತ್ತೇನು ಅನ್ನೋದನ್ನು ನಾಳಿನ ದಿವಸ ನೋಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ.